ನೀವು ನನ್ನ ವಿಡಿಯೋ ನೋಡಿ ಯಾಕೆ ಹಿಂಗೆ ಮಾತಾಡ್ತೀರಾ? ನಾನೇನು ಮಾಡಿದ್ದೀನಿ ನಿಮ್ಗೆ ಎಲ್ಲರಿಗೂ? ಯಾಕೆ ನಂಗೆ ಕಮೆಂಟ್ ಮಾಡ್ತೀರಾ? ಹೀಗೆಲ್ಲ ಕಮೆಂಟ್ ಮಾಡಿದ್ರೆ ನಂಗೆ ಇಷ್ಟ ಇಲ್ಲ. ನಾನು ಯಾವತ್ತೂ ವಿಡಿಯೋನೇ ಮಾಡಲ್ಲ. ಯೂಟ್ಯೂಬ್ ವಿಡಿಯೋ ನಾನು ಮಾಡೋದಿಲ್ಲ. ನಾನು ಡಿಲೀಟ್ ಮಾಡ್ತೀನಿ. ಯಾಕೆ ಹಿಂಗೆ ಈ ಥರ ಎಲ್ಲ ಮಾತಾಡಿರೋದು ನಂಗೆ ಇಷ್ಟ ಇಲ್ಲ. ನಂಗೆ ಬೇಜಾರಾಗಿದೆ ಅಮ್ಮ. ನಾನು ಯೂಟ್ಯೂಬ್ ಮಾಡಲ್ಲ, ಡಿಲೀಟ್ ಮಾಡಮ್ಮ.
ಯಾಕಮ್ಮ?
ಯಾಕೆಂದ್ರೆ ಇಷ್ಟ ಇಲ್ಲ.
ಹೌದಾ?
ಹ್ಞೂ.
ಏ, ಮಾಡಮ್ಮ, ಚೆನ್ನಾಗಿದೆ. ನಿನ್ನ ವೀಡಿಯೋಸ್ಗೆಲ್ಲ ಎಷ್ಟು ಚೆನ್ನಾಗಿ ಕಮೆಂಟ್ ಮಾಡ್ತಾರೆ ಗೊತ್ತಾ?
ಬೇಡ, ನಾನು ಮಾಡಲ್ಲ.
ಯಾಕೆ ಮಾಡಲ್ಲ?
ಎಲ್ಲರಿಗೂ ನಮಸ್ಕಾರ, come back to YouTube channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೇನಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಲಾಗ್ ಮಾಡೋಕ್ಕೆ ಆಗಿಲ್ಲ. ನಾನು ಊರಿಗೆ ಹೋಗಿದ್ದೆ. ಇವತ್ತು ಮಂಡೇ ದಿನ ಲಾಗ್ ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು ಏನು ಹೇಳ್ತೇನೆ, ಏನು ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಎಲ್ಲರೂ ಕಮೆಂಟ್ ಮಾಡ್ತಾರೆ, ಯಾಕೆ ಅಂತ ಗೊತ್ತೇ ಆಗ್ತಿಲ್ಲ ನನಗೆ. ನಾನು ಊರಿಗೆ ಹೋಗಿದ್ದಾಗ ಯೂಟ್ಯೂಬರ್ ಯೂಟ್ಯೂಬರ್ ಅಂತ ಕೂಗ್ತಾ ಇದ್ರು. ಅದಕ್ಕೆ ಖುಷಿ ಆಯಿತು ನನಗೆ, ತುಂಬ ಖುಷಿ ಆಯಿತು ಗೊತ್ತಾ? ಹೀಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮೆಲ್ಲರಿಗೂ ಧನ್ಯವಾದ, ಧನ್ಯವಾದ. ಈ ಎಲ್ಲರೂ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಾನು ಊರಲ್ಲಿ ತುಂಬ ಎಂಜಾಯ್ ಮಾಡಿದೆ. ಹಬ್ಬಕ್ಕೆ ಅಂತ ಹೋಗಿದ್ದೆ. ಅಲ್ಲಿ ಡ್ಯಾನ್ಸು, ಅಲ್ಲಿ ಡ್ರ್ಯಾಗನ್ ಎಲ್ಲ ಇಷ್ಟ ಆಯಿತು. ತುಂಬ ಎಂಜಾಯ್ ಮಾಡಿದೆ. ನನ್ನ ಊರಲ್ಲಿ ಎಲ್ಲರೂ ಕಮೆಂಟ್ ಮಾಡನಲ್ಲ ಅಮ್ಮ, ಅದಕ್ಕೆ ನಾನು ಮಾಡಲ್ಲ ಕಣಮ್ಮ.
ಏನಂತ ಕಮೆಂಟ್ ಮಾಡಿದ್ರು ಕಂದ?
ಯಾಕೆಂದ್ರೆ ಎಲ್ಲರೂ ಮಾಡು ಅಂತಾರಲ್ಲ, ಅದಕ್ಕೆ.
ಹೌದಾ?
ಹ್ಞೂ.
ಎಲ್ಲರೂ ಹೇಳಿದ್ರ ಮಾಡು ಅಂತ?
ಹ್ಞೂ.
ಮತ್ತೆ ಮಾಡು ಅಂತ ಹೇಳಿದ್ಮೇಲೆ ಖುಷಿ ಪಡಬೇಕು.
ಊರರಿಂದ ನನ್ನ ಚೆನ್ನಾಗಿ ಮಾಡ್ತಿ ಅಂತ ಎದುರಿಸ್ತಾ ಇದ್ರು. ಇನ್ಮೇಲಿಂದ ನಾನು ಮಾಡಲ್ಲ ಬಿಡಮ್ಮ. ಹ್ಞೂ.
ಯಾಕಮ್ಮ? ಮಾಡಮ್ಮ.
ಮಾಡಲ್ಲ ಬಿಡಮ್ಮ.
ಹಂಗೆಲ್ಲ ಅಂತಾರ ನೀನು?
ಹ್ಞೂ.
ನೀನು ಬಳೆ ಎಲ್ಲ ಹಾಕ್ಕೊಂಡಿದ್ಯಾ?
ಯಾಕೆಂದ್ರೆ ಸುಮ್ಮನೆ.
ಚೆನ್ನಾಗಿದೆ, ತೋರ್ಸು ಒಂದ್ಸರಿ ಎಲ್ಲರಿಗೂ.
ಹ್ಞೂ.
ಚೆನ್ನಾಗಿದೆ ಅಲ್ವಾ?
ಹ್ಞೂ.
ಯಾರು ಹಾಕ್ಕೊಟ್ಟಿದ್ದು?
ಊರಲ್ಲಿ ಕೊಟ್ಟಿದ್ದು.
ಊರಲ್ಲಿ ಹಾಕ್ಸ್ಕೊಂಡ್ಯಾ?
ಹ್ಞೂ.
ಬಳೆ ಅಂದರೆ ಇಷ್ಟ ಇಲ್ವಲ್ಲ?
ಬಳೆ ಇಷ್ಟ ಇಲ್ಲ ನನಗೆ.
ಹ್ಞೂ, ಅದಕ್ಕೆ ಹಾಕ್ಸ್ಕೊಂಡ್ಯಾ?
ಹ್ಞೂ.
ಹ್ಞೂ.
ಅಮ್ಮ, ನಾನು ವಿಡಿಯೋ ಎಲ್ಲ ಚೆನ್ನಾಗಿ ಮಾಡ್ತಿದ್ದೀನಲ್ಲ, ಅದಕ್ಕೆ ಎಲ್ಲರೂ ಚೆನ್ನಾಗಿ ಮಾಡ್ತಾರೆ.
ಹಂಗಂದ್ರಾ?
ಹ್ಞೂ.
ಮತ್ತು ಮಾಡಲ್ಲ ಅಂತ ಹೇಳ್ತೀಯಾ? ಮಾಡಬೇಕಲ್ವಾ? ಎಲ್ಲರೂ ಎಷ್ಟು ಚೆನ್ನಾಗಿ ಪ್ರೀತಿ ತೋರಿಸ್ತಾ ಇದ್ದಾರೆ ನಿನಗೆ.
ನಂಗೆ ಸುಮ್ಮನೆ ಮಾಡಲ್ಲ ಅಂದೆ.
ಮಾಡ್ತೀಯ ಇನ್ಮೇಲಿಂದ?
ಹ್ಞೂ.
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 ಎಲ್ಲರಿಗೂ ಖುಷಿ ಕೊಡಬೇಕು.
ಹ್ಞೂ.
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 ಮಾಡ್ತೀಯಾ?
ಹ್ಞೂ.
ಹೇಳು ಅವ್ರಿಗೆ ಹಂಗಂತ.
ಮಾಡ್ತೀನಿ. ನಾನು ಪ್ರತಿದಿನ ವಿಡಿಯೋ ಮಾಡ್ತೀನಿ. ಇದೇ ಥರ ನೀವು ಎಲ್ಲರೂ ಸಪೋರ್ಟ್ ಮಾಡಬೇಕು. ತುಂಬ ಇಷ್ಟ ಆಯಿತು ನನಗೆ. ಎಲ್ಲರೂ ಚೆನ್ನಾಗಿ ಕಮೆಂಟ್ ಮಾಡ್ತೀರಾ. ಇದರಿಂದ ನಾನು ವ್ಲಾಗು ಮತ್ತು ಟಿಪ್ಸ್ ಎಲ್ಲ ಮಾಡ್ತೀನಿ.
ಹೌದಾ?
ಹಾಂ.
ಓಕೆ, ಆಯಿತು, ಮಾಡೋಣ. ಮತ್ತೆ ಏನು ಸಮಾಚಾರ?
ಹಾಂ, ಏನೂ ಇಲ್ಲ.
ಹೌದಾ?
ಹ್ಞೂ.
ಮತ್ತು ಸ್ಕೂಲಲ್ಲಿ ಏನು ಹೇಳ್ಕೊಟ್ರು ನಿನಗೆ?
ನಂಗೆ ಡ್ಯಾನ್ಸ್ ಇಟ್ಕೊಟ್ಲು.
ಹ್ಞೂ, ಆಮೇಲೆ?
ಆಮೇಲೆ ಇದೇ ಕೊಟ್ಲು, ಇದೇ ಕೊಟ್ಟು ನಾನು ಪೇಂಟಿಂಗ್ ಮಾಡಿದೆ.
ಏನು? ಏನು?
ಐಸ್ ಕ್ರೀಮ್ ಕೊಟ್ಟಿದ್ದು ಸುಮ್ಮನೆ ನೆಕ್ಕಕ್ಕೆ ದುಡ್ಡಲ್ಲಿ ಕೊಡು.
ಹ್ಞೂ. ಹಾಂ. ಹ್ಞೂ.
ಪೇಂಟಿಂಗ್ ಮಾಡಿಬಿಟ್ಟು ಅದು ಪೇಪರ್ಗೆ ಹಾಕಿದ್ದು ಎಲ್ಲ ಕೊಡೋಕೆ ಕೊಟ್ಟು.
ಹ್ಞೂ. ಹ್ಞೂ.
ಆಮೇಲೆ ಪೇಂಟಿಂಗ್ ಮಾಡಿಬಿಟ್ಟು ಪೇಂಟಿಂಗ್ದು ಬುಕ್ಸ್ನ ಅವ್ರ ಕೈಲಿ ಕೊಟ್ಬಿಟ್ಟು ಆಮೇಲೆ ಅವ್ರ ಕೈಲ್ದು ಐಸ್ ಕ್ರೀಮ್ನ ಕೊಟ್ಬಿಟ್ಟೆ ಅಷ್ಟೇ.
ಹ್ಞೂ.
ಕೈ ತೊಳ್ಕೊಂಡು ಬಂದೆ.
ಅಷ್ಟೇನಾ?
ಹ್ಞೂ.
ಹೇಗಿದೆ ಸಮ್ಮರ್ ಕ್ಯಾಂಪು?
ಚೆನ್ನಾಗಿದೆ.
ಹೀಗೆ ಹೋಗ್ತೀಯಾ? ಚಕ್ಕರ್ ಹಾಕ್ತೀಯಾ?
ಹಾಂ.
ಚಕ್ಕರ್ ಹಾಕ್ತೀಯಾ?
ಹಾಂ.
ಹಾಂ.
ಆಹಾ.
ಹ್ಞೂ.
ಸಕ್ಕರೆ ಹಾಕಲ್ಲ.
ಹ್ಞೂ.
ಹೋಯ್ತೀನಿ ದಿನ.
ಹ್ಞೂ.
ದಿನ ಹೋಯ್ತೀನಿ.
ಸರಿ, ಆಯಿತು ಬಿಡು.
ಹ್ಞೂ. ನನ್ನ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತಾ ಇವತ್ತು? ಆಗಿದೆ. ಲೈಕ್ ಮತ್ತು ಶೇರ್ ಮಾಡಿ ಮಾಡೋಣ ಮರಿಬೇಡಿ. ಮತ್ತೆ ನಾನು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್ ಬಾಯ್.